ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಮಹಾಜನತೆಗೆ, ನನ್ನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ, ನನ್ನೆಲ್ಲ ಸಮಸ್ತ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಎಲ್ಲ ನನ್ನ ಬಂಧುವರ್ಗ ಮಿತ್ರರೇ, ತಮ್ಮೆಲ್ಲರಿಗೂ ಈ ಮೂಲಕ ನಾನು ಶುಭವಂದನೆಗಳನ್ನು ಸಲ್ಲಿಸುತ್ತಾ ಮುಂಬರುವ ವಿಜಯ ದಶಮಿಯ ಒಂದು ಪ್ರಾರಂಭೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರಲ್ಲಿ ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ, JDS, Congress, BJP ಈಗಾಗಲೇ ತಮ್ಮ ಸಂಘಟನೆಯನ್ನು ಪ್ರಾರಂಭ ಮಾಡಿವೆ. BJPಯಲ್ಲಿರ್ತಕ್ಕಂಥ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಯಡಿಯೂರಪ್ಪನವರು, ಇನ್ನು ಸಂಘಟನೆ ಹೊಣೆ ಹೊತ್ತಿರೋರು JDSನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು, ಕಾಂಗ್ರೆಸ್ನಲ್ಲಿ ಹಿರಿಯರಿದ್ದಾರೆ DK Shivakumar ಅವರು. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಯಾರಾಗ್ತಾರೆ KPCCಯ ನೂತನ ಸಾರಥಿ ಅಂತಕ್ಕಂಥದ್ದು ಅದು ಆಂತರಿಕ ವಿಚಾರ. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಈಗ ನಡೀತಾ ಇರೋ ಒಂದು ಅಂತರ್ಯುದ್ಧದಲ್ಲಿ ಸಂಘಟನೆಗೆ ಕರೆ ನೀಡಿರ್ತಕ್ಕಂತಹ JDS ಮತ್ತು BJP ಪಕ್ಷ ಏನು ಜಂಟಿಯಾಗಿ ರಾಜ್ಯದಲ್ಲಿ ಸಂಘಟನೆಯನ್ನು ಮಾಡಲು ಬೂತ್ ಮಟ್ಟದ ಮತ್ತು ಸಂಘಟನಾ ಅಭಿಯಾನ ಅಂತಕ್ಕಂಥ ಒಂದು ಕಾರ್ಯಕ್ರಮದ ರೀತಿಯಲ್ಲಿ ಏನೋ ಚಾಲನೆ ಕೊಟ್ಟಿದೆ. ಈ ಮೂಲಕ ನಾನು ರಾಜ್ಯದ ಜನತೆಯಲ್ಲಿ ಮನವಿ ಮಾಡ್ಕೊಳ್ತೀನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾನು ಅಂದರೆ ನಿಮ್ಮ ಮನೆಯ ಮಗ ಫಿರೋಜ್ ಶೇಖ್ ನ್ಯಾಷನಲ್ ಅಪ್ನಿ ಪಾರ್ಟಿಯ ನೈತಿಕ ಹೊಣೆಯನ್ನು ಹೊತ್ತು ಸಂಘಟನೆಗೆ ಇಳಿದಿದ್ದೇನೆ. ಸಂಘಟನೆ ನಮ್ಮ ಒಂದು ಪಕ್ಷದಲ್ಲಿ ದುಡ್ಡಿನ ಒಂದು ಅಭಾವವಿದೆ, ಯಾಕಂತಂದರೆ ಸಂಪನ್ಮೂಲದ ಕೊರತೆ ಇದೆ. ಅವೆರಡು ಸಂಪನ್ಮೂಲ ಹೊಂದಿರತಕ್ಕಂಥ ಪಕ್ಷಗಳು, ಸಂಪನ್ಮೂಲವನ್ನು ಹೊಂದಿರದೇ ಇರತಕ್ಕಂಥ ಪಕ್ಷ ಅಂತಂದರೆ ನ್ಯಾಷನಲ್ ಅಪ್ನಿ ಪಾರ್ಟಿ ಈಗ ರಾಜ್ಯದಲ್ಲಿ. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಸಂಘಟನಾ ಚಾತುರ್ಯತೆಯನ್ನು ಅವರವರ ಪಕ್ಷಗಳಿಂದ ಅವರವರು ನಡೆಸ್ಕೊಂಡು ಬರ್ತಾರೆ, ಅದರ ಆಧಾರವಾಗಿ ಮುಂಬರುವ ಒಂದು 2028ರ ಮಹಾ ಎಲೆಕ್ಷನ್, ಮಹಾ ಸಮರ, ಒಂದು ಎಲೆಕ್ಷನ್ ಯುದ್ಧ ಘೋಷಿತವಾಗಲಿದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಸ್ಮರಿಸ್ಕೊಳ್ಬೇಕು. ಆತ್ಮೀಯ ಬಂಧುಗಳು, ಆತ್ಮೀಯ ಸ್ನೇಹಿತರೆ, BJP 2010ರಿಂದ ಈಚೆಗೆ ಅಧಿಕಾರದಲ್ಲಿ, ಕೇಂದ್ರದಲ್ಲಿ ಅಧಿಕಾರದಲ್ಲಿ ಹಿಂಬಾಗಿಲಿನಿಂದ BJP ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಏನೆಲ್ಲ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಹಿನ್ನಡೆ ಆಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ತಾವೆಲ್ಲರುಗಳು ಸ್ಮರಿಸ್ಕೊಳ್ಬೇಕು. ಅಷ್ಟೇ ಅಲ್ಲ, JDS ತನ್ನ ಪ್ರಾಬಲ್ಯವನ್ನು ಬೀರೋದಕ್ಕೆ ಹೋಗಿ ಏನು ತನ್ನಲ್ಲಿರ್ತಕ್ಕಂತಹ ಆಂತರಿಕ ಆಲೋಚನೆಗಳನ್ನು ಜನರಿಗೆ ತಿಳಿಯಪಡಿಸಲು ಈ ಒಂದು 2023ರ ಮಹಾಸಮರದಲ್ಲಿ ತಾನೇನು ಸ್ವತಂತ್ರವಾಗಿ ತನ್ನ ಅಭಿಪ್ರಾಯಗಳನ್ನು ಜನರ ಮೂಲಕ ಅಭಿವ್ಯಕ್ತಪಡಿಸಿ ತಾನು ಅಧಿಕಾರ ಹಿಡಿಯಲು ಹೊರಟಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಕಾರ್ಯಕರ್ತರುಗಳನ್ನು ಹೇಗೆ ನಡೆಸ್ಕೊಳ್ತು ಅಂತಕ್ಕಂಥದ್ದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಬಿಜಾಪುರಕ್ಕೆ ಬಂದು ಮಾತನಾಡಿ ಹೋಗಿದ್ದಾರೆ. ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲ JDSನಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರುಗಳು, ನಮ್ಮನ್ನು ತುಳಿಯೋಕ್ಕೆ ವಿಜಯಪುರ ಜಿಲ್ಲೆಯ ಏನು ಲೀಡರ್ಗಳು ಹವಣಿಕೆಯಲ್ಲಿದ್ದರು, ಅವರುಗಳ ಮಾತುಗಳನ್ನು ಕೇಳಿ ಕುಮಾರಣ್ಣವರು ನಮಗೆ ಹಿನ್ನಡೆಯನ್ನು ತಂದರು. ಅಷ್ಟೇ ಅಲ್ಲ, ಬಂಡಪ್ಪ ಕಾಶಂಪುರ್ ಅವರು ಕೂಡ ಇದ್ಯಾವ ಜನತಾ ಪರಿವಾರ ಅನ್ನೋ ಅಸಡ್ಡೆಯಿಂದ ಮಾತನಾಡಿ ತಮ್ಮ ಸ್ಥಾನವನ್ನು ಕಳ್ಕೊಂಡಿದ್ದು ಕೂಡ ಇವತ್ತು ಅಲ್ಲಗಳೆಯುವಂತಿಲ್ಲ. ಸೊ ನೀವು ಯಾವ ರೀತಿ ಕಾರ್ಯಕರ್ತರುಗಳನ್ನು ನಡೆಸ್ಕೊಳ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಮೊದಲು ತಿಳ್ಕೊಳ್ಳಿ. ನನ್ನ ಒಂದು ಪ್ರಯತ್ನವನ್ನು ನಂಬಿ, ನನ್ನ ಪ್ರಯತ್ನವನ್ನು ಒಂದು ಗುರುತಿಸಿ ದೇವೇಗೌಡ ಅಪ್ಪಾಜಿಯವರು ನನಗೆ ಪತ್ರ ಬರೆದ್ರು. ಕಾರ್ಯಕರ್ತರುಗಳೇ ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಕ್ಕಂಥ ಕರೆಯ ಮೂಲಕ ನಮ್ಮನ್ನು ಹುರಿದುಂಬಿಸಿದರು. ಆದರೆ ನೀವೇನು ಮಾಡಿದ್ರಿ? ಕಾರ್ಯಕರ್ತರನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟು ಕಾಯಿಸಿದ್ರಿ. ನಾನು ನಿಮ್ಮ ಮನೆಯ ಬಾಗಿಲಿಗೆ ಸಾಕಷ್ಟು ಸಲ ಬಂದಾಗ ನಿಮ್ಮ ಚಪ್ಪಲಿಯನ್ನು ನೋಡಿ ನಾನು ವಾಪಸ್ ಬಂದಿದ್ದೀನಿ ಹೊರತಾಗಿ ನಿಮ್ಮನ್ನು ಭೇಟಿ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಅದು ಇಲ್ಲಿಯ ಲೀಡರ್ಗಳ ಒಂದು ಕಿವಿ ಮಾತಿನಿಂದ, ಅದು ನಿಮಗೆ ಬಿಟ್ಟಿದ್ದು ಆಯಿತು. ಈಗ ಅದೆಲ್ಲ ಆಗೋದು ಇತಿಹಾಸ. ಇನ್ನೇನು ಸಂಘಟನೆಯನ್ನು ಮಾಡ್ತೀರಿ ನೀವು ಕಾರ್ಯಕರ್ತರುಗಳನ್ನ ನಂಬಿ ಅಂತಕ್ಕಂಥದ್ದು ಇನ್ನು ಮುಂದಿರೋ ನಮ್ಮ ಮತ್ತು ನಿಮ್ಮ ಮುಂದೆ ಇರ್ತಕ್ಕಂಥ ವಿಚಾರ. ಅದನ್ನು ನಾನು ಬಹಳ ಒಂದು ವಿರಮಿಸದೆ ಶ್ರಮಿತದಿಂದ ನಾನು ಅದನ್ನು ತೆಗೆದುಕೊಂಡಿದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಡಾಕ್ಟರ್ ಭಗತ್ ಸಿಂಗ್ ಬಿಶ್ವಾ ಅವರ ನೇತೃತ್ವದಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂತಹ ಈ ಒಂದು ನ್ಯಾಷನಲ್ ರಾಷ್ಟ್ರೀಯ ಪಕ್ಷ ಇದನ್ನು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮುನ್ನೆಲೆಗೆ ತಂದು ರಾಷ್ಟ್ರ ರಾಜಕಾರಣದಲ್ಲಿ ಕ್ರಾಂತಿಯನ್ನು ಮೂಡಿಸಿ ಜನಾಂದೋಲನದಲ್ಲಿ ಜನಮತ ಸಹಮತ ಅಭಿಮತವನ್ನು ಗಳಿಸಿ ಜನರ ಒಂದು ಪ್ರೀತಿಗೆ ಪಾತ್ರರಾಗುವುದರ ಮೂಲಕ ಸ್ಪಷ್ಟ ಜನಾದೇಶ ಸರ್ಕಾರವನ್ನು ಕೊಡುವಲ್ಲಿ ತರುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಮುಂದಾಗಿದೆ. ನೀವೇನೇ ಸಂಘಟನಾ ಚತುರತೆಯನ್ನು ಅನುಸರಿಸಿ ಸಂಘಟನಾ ಆಂದೋಲನಕ್ಕೆ ಕರೆ ನೀಡಿದರೂ ಕೂಡ ನ್ಯಾಷನಲ್ ಅಪ್ನಿ ಪಾರ್ಟಿ ಬಹಳ ಪ್ರಬುದ್ಧವಾಗಿ ಕರ್ನಾಟಕದಲ್ಲಿ ನಿಮ್ಗಳ ಜೊತೆ ಜಂಟಿಯಾಗಿ ನಿಂತಿದೆ ಅಂತಕ್ಕಂಥದ್ದನ್ನು ಮರಿಬೇಡಿ ಅಂತಕ್ಕಂಥ ಒಂದು ಈ ಮಾತಿನ ಮೂಲಕ ತಮಗೆ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಂಬರುವ ದಿನಗಳಲ್ಲಿ ರಾಜ್ಯ ರಾಜಕೀಯದ, ರಾಷ್ಟ್ರ ರಾಜಕೀಯದ ಅರಾಜಕತೆಯನ್ನು ತೊಡೆದಾಕಿ ಅಖಂಡ ಕರ್ನಾಟಕದ ಮತ್ತು ಅಖಂಡ ಭಾರತದ ಐಕ್ಯತೆಯನ್ನು, ಭಾವೈಕ್ಯತೆಯನ್ನು, ಭಾತೃತ್ವವನ್ನು, ವಿಶ್ವತೆಯನ್ನು ಎತ್ತಿ ಹಿಡಿದು ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವಮಾನವ ಸಂದೇಶ ಸಾರುವುದರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನ ಬಹಳ ಪ್ರಕ್ಷುಬ್ಧವಾಗಿ ಹಾಗೂ ಸಂವಿಧಾನವನ್ನು ಸಮರ್ಪಕವಾಗಿ ಬಳಸಿಕೊಂಡು ದೇಶದಲ್ಲಿರ್ತಕ್ಕಂಥ ಮೂಲತಃ ಬಡತನ ದಾರಿದ್ರ್ಯವನ್ನು ಹೋಗಲಾಡಿಸುವಲ್ಲಿ ಹಾಗೂ ಭಾರತವನ್ನು ಐಕ್ಯತೆಗೊಳಿಸುವಲ್ಲಿ ಸ್ಪಷ್ಟವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ತನ್ನದೇ ಆಗಿರ್ತಕ್ಕಂಥ ಧ್ಯೇಯೋಕ್ತಿಯೊಂದಿಗೆ ತನ್ನ ಛಾಪನ್ನು ಮೂಡಿಸಲು ಬಂದಿದೆ. ಹಾಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ಏನು ನೀವು ಕರ್ನಾಟಕದಲ್ಲಿ ಮತ್ತು ರಾಷ್ಟ್ರದಲ್ಲಿ ಅಧಿಕಾರವನ್ನು ಹಿಡಿಬೇಕು ಅಂತಕ್ಕಂಥ ಒಂದು ಹವಣಿಕೆಯಲ್ಲಿದ್ದೀರಿ. ಸೊ ನಿಮ್ಗಳ ಒಂದು ಕಾರ್ಯತತ್ಪರತೆ ಏನಿದೆ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಅಂತಕ್ಕಂಥದ್ದನ್ನು ಜನರು ಆತ್ಮಾವಲೋಕನ ಮಾಡಿಕೊಂಡಾಗಿದೆ. ಮುಂಬರುವ ದಿನಗಳಲ್ಲಿ ರಾಜ್ಯದ ಮನೆ ಮನಗಳಿಗೆ, ಮೂಲೆ ಮೂಲೆಗಳಿಗೆ ನ್ಯಾಷನಲ್ ಅಪ್ನಿ ಪಾರ್ಟಿ ತಲುಪುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಧ್ಯೇಯೋಕ್ತಿಗಳನ್ನು, ಆಶಯಗಳನ್ನು ಹೊತ್ತು ತರುವುದರ ಮೂಲಕ ಜನಸಾಮಾನ್ಯರ ಜನಧ್ವನಿಯಾಗಿ ರಾಜ್ಯದಲ್ಲಿ ಒಂದು ಪಕ್ಷವನ್ನು ಇಮ್ಮಡಿಗೊಳಿಸಲು ಸಜ್ಜಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಜನಾಶೀರ್ವಾದ ಯಾತ್ರೆಯ ಮೂಲಕ ಜನಮಾನಸದಲ್ಲಿ ಉಳಿತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅಳವಡಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿ ಮನೆ ಮನಗಳಲ್ಲಿ ಜನತಾ ಜಾತ್ಯತೀತ ಜ್ಯೋತಿ ಬೆಳಗಲು ಹೊರಟಿದೆ. ಹಾಗಾಗಿ ಈ ಒಂದು ಲೈವ್ನ ಮೂಲಕ ನಾನು ತಿಳಿಸೋದೇನಪ್ಪ ಅಂತಂದರೆ, ನೀವೇನು ಜಂಟಿಯಾಗಿ ರಾಜ್ಯದಲ್ಲಿ ಏನು ಅಭಿಮತವನ್ನು ಪಡೆಯೋಕ್ಕೆ ಹೊರಟಿದ್ದೀರಿ, ಅದು ಯಾವುದೇ ಕಾರಣಕ್ಕೂ ಕೈಗೂಡೋದಿಲ್ಲ. ನಿಮ್ಗಳ ಆಶಯ ಜನರಿಗೆ ಮುಟ್ಟೋದಿಲ್ಲ. ಜನ ಆಲ್ರೆಡಿ ಬೇಸತ್ತೋಗಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ನ ಮೂಲ ತತ್ವಗಳನ್ನು ಜನ ಅರಿಯುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ನಿಮ್ಗಳ ಒಂದು ಭಾವಾಂತರಕ್ಕೆ ಇಮ್ಮಡಿಗೊಳಿಸಲು ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಮುಂಬರುವ ದಿನಗಳಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಮನೆ ಮನಗಳಿಗೆ ತಲುಪಲಿದೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಧ್ಯೇಯೋಕ್ತಿಯೊಂದಿಗೆ ನ್ಯಾಷನಲ್ ಅಪ್ನಿ ಪಾರ್ಟಿ ಹಳ್ಳಿ ಹಳ್ಳಿಗಳಿಗೂ ಮನೆ ಮನಗಳಿಗೂ ಕೊಂಡೊಯ್ಯಲಿದೆ ಅಂತಕ್ಕಂಥ ಮಾತನ್ನು ತಿಳಿಯಪಡಿಸುತ್ತಾ, ನೀವು ಯಾವ ರೀತಿ ಕಾರ್ಯಕರ್ತರನ್ನ ನಡೆಸ್ಕೊಂಡಿದ್ದೀರಿ, ಜನಸಾಮಾನ್ಯರನ್ನ ನಡೆಸ್ಕೊಂಡಿದ್ದೀರಿ, ಅದ್ಯಾವುದನ್ನು ಕೂಡ ಕರ್ನಾಟಕ ಮತ್ತು ದೇಶ ಇಲ್ಲಿಯವರೆಗೂ ಮರ್ತಿಲ್ಲ. ಮುಂಬರುವ ದಿನಗಳಲ್ಲಿ ಒಂದು ಆಂತರಿಕ ಮತ್ತು ಬಹಿರಂಗ ಮಹಾಯುದ್ಧದಲ್ಲಿ ನಾವು ನೇರವಾಗಿ ಸೆಣಸಾಟ ನಡೆಸಲಿದ್ದೇವೆ. ಅದು ಪ್ರಜಾಪ್ರಭುತ್ವದ ದಿಶೆಯಿಂದ, ಪ್ರಜಾಪ್ರಭುತ್ವದ ಒಂದು ಮತದಾರ ಪ್ರಭುವಿನ ಆಶೆಯಂತೆ ಮತದಾರನ ಒಂದು ಆಶೀರ್ವಾದದ ಅವಿಷಯನೀಯಂತೆ ನಾವೆಲ್ಲ ಮುಖಾಮುಖಿಯಾಗಿ ಚುನಾವಣೆಯನ್ನು ಎದುರಿಸಲಿದ್ದೇವೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಜನಮನ್ನಣೆಯನ್ನು ಪಡೆಯಲು ಅನೇಕ ಕಾರ್ಯಕ್ರಮಗಳ ಮೂಲಕ, ಜನಮಾನಸದಲ್ಲಿ ಉಳಿತಕ್ಕಂಥ ಕಾರ್ಯಕ್ರಮಗಳ ಮೂಲಕ, ಜನಮಾನಸವನ್ನು ಗೆಲ್ಲುವಲ್ಲಿ, ಜನಸಾಮಾನ್ಯರ ಹಿತ ಕಾಯುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬದ್ಧವಾಗಿದೆ. ಈ ಮೂಲಕ ನಾಡಿನ ಜನತೆಗೆ ಕೇಳಿಕೊಳ್ಳೋದಿಷ್ಟೇ, ಅವರು ಏನೇ ಮಾಡಿ ಕಾರ್ಯಕ್ರಮಗಳನ್ನು ಹಣವನ್ನು ಖರ್ಚು ಮಾಡಿಕೊಂಡು ಏನೇ ಮಾಡಿದರೂ ಕೂಡ ದಯವಿಟ್ಟು ಈ ರಾಜ್ಯದ ಜನತೆ ಇನ್ಮೇಲೆ ರಾಷ್ಟ್ರೀಯ ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಅನ್ನು ಈ ನೆಲದಿಂದ ಹೊರಹಾಕುವುದರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಅಧಿಕಾರ ಕೊಟ್ಟು ನೋಡಿ. ನಾನು ನಿಮ್ಮೊಂದಿಗೆ ಸೇವಕನಾಗಿ ಕೆಲಸ ಮಾಡ್ತೀನಿ. ಮುಖ್ಯಮಂತ್ರಿ ಹುದ್ದೆಯ ಒಂದು ಘನತೆ ಏನು ಅಂತಕ್ಕಂಥದ್ದನ್ನು ಕರ್ನಾಟಕದ ಅವಿರಾಂತ ಕಲ್ಪನೆಯ ಮೂಲಕ ನಾನು ಎತ್ತಿ ಹಿಡಿದು ವಿಜಯನಗರ ಸಾಮ್ರಾಜ್ಯದಲ್ಲಿ ಏನು ಪಚ್ಚೆ ಮುತ್ತು ರತ್ನ ಹವಳಗಳಿಂದ ಈ ರಾಜ್ಯವನ್ನು ಸರಿದೂಗಿಸ್ತಾ ಇತ್ತು, ತಲೆದೂಗಿಸ್ತಾ ಇತ್ತು, ಅದನ್ನು ಮತ್ತೆ ವೈಭವೀಕರಿಸುವಂತೆ ಮಾಡುವುದೇ ನನ್ನ ಮುಖ್ಯ ಧ್ಯೇಯ. ಮತ್ತು ಇಲ್ಲಿರ್ತಕ್ಕಂಥ ಕರ್ನಾಟಕದ ನೆಲ ಜಲ ಭಾಷೆ ಸಂಪತ್ತನ್ನು ರಕ್ಷಿಸುವುದರ ಮೂಲಕ ಕನ್ನಡವನ್ನು ಸಂಪೂರ್ಣವಾಗಿ ನಾನು ಈ ಕರ್ನಾಟಕದಲ್ಲಿ ನೆಲೆಗೊಳಿಸುವುದೇ ನನ್ನ ಒಂದು ಮುಖ್ಯ ಧ್ಯೇಯ ಅಂತಕ್ಕಂಥದ್ದನ್ನು ಈ ಮೂಲಕ ಒಂದು ಕಾರ್ಯತತ್ಪರ ವಿವೇಚನೆಯ ಮೂಲಕ ನಿಮ್ಗಳಿಗೆ ತಿಳಿಯಪಡಿಸುತ್ತಾ, ಕರ್ನಾಟಕದಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕನ್ನಡವು ಸದಾಭಿಮಾನಿಯಾಗಿ ಕೈಗೂಡಬೇಕು, ಕನ್ನಡವು ಸದಾಭಿಮಾನವಾಗಿ ಬಳಸಬೇಕು ಅಂತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿ ಗಡಿನಾಡುಗಳಲ್ಲಿ, ಮೂಲತಃ ಗಡಿನಾಡುಗಳಲ್ಲಿ ನಮ್ಮ ಕರ್ನಾಟಕ ಒಂದು ಯಥೇಚ್ಛವಾಗಿರ್ತಕ್ಕಂತಹ ಒಂದು ಪ್ರಭೇದವಾಗಿ ಕನ್ನಡದ ಧ್ವಜ ರಾರಾಜಿಸಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯಿಂದ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ನೀವು ಅಧಿಕಾರ ನೀಡಿದ್ದೇ ಆಗಿದ್ದಲ್ಲಿ ಕನ್ನಡವನ್ನು ಜನಮಾನಸದಲ್ಲಿ ಅಲ್ಲ, ವಿಶ್ವ ಮಾನ್ಯತೆಯೆಡೆಗೆ ತೆಗೆದು ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. 4500 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಇತಿಹಾಸ ಹೊಂದಿರತಕ್ಕಂಥ ಕನ್ನಡಕ್ಕೆ ಒಂದು ಹೊಸ ಒಂದು ತೆರೆಮರೆಯ ಇತಿಹಾಸವನ್ನು ಸೃಷ್ಟಿಸುವಲ್ಲಿ ನಾನು ಒಂದು ಅವಿರತವಾಗಿ ಕಾತುರರಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಕನ್ನಡ ಜನತೆಗೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಬೆಂಬಲಿಸಬೇಕು ಅಂತ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇನ್ನು ಮುಂದೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.